ಹಲೋ ಎವ್ರಿವನ್, ಐವತ್ತೈದನೇ ಪ್ರಶ್ನೆಯನ್ನ ನೋಡೋಣ. ಒಂದು ಮಸೂರದ ವಸ್ತು ದೂರ ಮತ್ತು ಪ್ರತಿಬಿಂಬಗಳು ಕ್ರಮವಾಗಿ ಮೈನಸ್ ಮೂವತ್ತು ಹಾಗೂ ಮೈನಸ್ ಹತ್ತು ಆಗಿದೆ. ವರ್ಧನೆ ಕಂಡುಹಿಡಿದು ಬಳಸಲಾಗಿರುವ ಮಸೂರದ ವಿಧ ಹಾಗೂ ಪ್ರತಿಬಿಂಬದ ಸ್ವಭಾವವನ್ನು ನಿರ್ಧರಿಸಿ. ಇಲ್ಲಿ ನಾವು ವಸ್ತು ದೂರವನ್ನ ಮತ್ತೆ ಪ್ರತಿಬಿಂಬದ ದೂರವನ್ನ ಕೊಟ್ಟಿದ್ದಾರೆ ಅವರು. ಹಾಗೆ ವರ್ಧನೆಯನ್ನ ಕಂಡುಹಿಡಿಯೋದಕ್ಕೆ ಬಳಸುವಂತಹ ಸೂತ್ರ ಅಂದ್ರೆ ಎಂ ಸಮ ವಿ ಬೈ you. ಇಲ್ಲಿ ಬೆಲೆಗಳನ್ನ ಆದೇಶಿಸಿದ್ರೆ ನಮ್ಗೆ ವರ್ಧನೆಯ ಬೆಲೆ ಸೊನ್ನೆ ಪಾಯಿಂಟ್ ಮೂರು ಮೂರು ಅಂತ ಸಿಗತ್ತೆ. ಈ ಬೆಲೆ ಧನ ಪೂರ್ಣಾಂಕ ಆಗಿರೋದಕ್ಕೆ ನಾವು ಇಲ್ಲಿ ಏನಂತ ಅರ್ಥ ಮಾಡ್ಕೊಳ್ಬಹುದು, ಇದು ಧನ ಪೂರ್ಣಾಂಕ ಆಗಿರೋದಕ್ಕೆ ಉಂಟಾಗ್ತಾ ಇರುವಂತಹ ಪ್ರತಿಬಿಂಬ ಮಿಥ್ಯ ಪ್ರತಿಬಿಂಬ, ಹಾಗೆ ನೇರವಾದಂತಹ ಪ್ರತಿಬಿಂಬ ಉಂಟಾಗ್ತಾ ಇದೆ ಅನ್ನೋದನ್ನ ಗಮನಿಸಬಹುದು. ಹಾಗೆ ಇಲ್ಲಿ ಯು ಮತ್ತೆ ವಿ ಎರಡರ ಬೆಲೆಯೂ ಸಹ ಮೈನಸ್ ಆಗಿರೋದಕ್ಕೆ, ಅಂದ್ರೆ ಋಣಪೂರ್ಣಾಂಕ ಆಗಿರೋದಕ್ಕೆ ಋಣಪೂರ್ಣಾಂಕಗಳಾಗಿರೋದಕ್ಕೆ ನಾವು ಇದನ್ನ ಯಾವ ಮಸೂರ ಅಂತ ಅರ್ಥ ಮಾಡ್ಕೊಳ್ಬಹುದು, ನಿಮ್ನ ಮಸೂರ ಅನ್ನೋದನ್ನ ನೋಡ್ಬಹುದು. ಆದ್ದರಿಂದ ನಿಮ್ನ ಮಸೂರ.